ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಟಿ ಇ ಟಿ ಕೀ ಉತ್ತರವನ್ನು ಯಾವಾಗ ಬಿಡ್ತಾರೆ ಅಂತ ಬಹಳಷ್ಟು ಜನ ಅಭ್ಯರ್ಥಿಗಳು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾಯಿದ್ರಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅಧಿಕೃತ ಮಾಹಿತಿ ಈಗ ಲಭ್ಯವಾಗಿದೆ. ಇಲಾಖೆಯಿಂದ ಸಿಕ್ಕಿರುವಂತಹ ಮಾಹಿತಿ ಇದು, ಮಾಧ್ಯಮ ಪ್ರಕಟಣೆಗೋಸ್ಕರ ಬಿಟ್ಟಿರ್ತಾರೆ. ಸೊ ಮಾಹಿತಿ ಏನಿದೆ ಅಂತ ಅಂದರೆ, ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಕರ್ನಾಟಕ ಶಿಕ್ಷಕರ ಅರ್ಹ ಅರ್ಹತಾ ಪರೀಕ್ಷೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡರ ಕೀ ಉತ್ತರಗಳನ್ನು ಇಲಾಖಾ ವೆಬ್ಸೈಟ್ನಲ್ಲಿ ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಕಟಿಸಲಾಗುವುದು. ಪ್ರಕಟಿತ ಕೀ ಉತ್ತರಗಳಿಗೆ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಆಕ್ಷೇಪಣೆಗಳನ್ನು ಸಲ್ಲಿಸಲು ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಸೊ ನಾಳೆ ನಿಮಗೆ ಅಧಿಕೃತವಾದಂತಹ ಕೀ ಉತ್ತರ ಸಿಗುತ್ತೆ. ಸೊ ನಿಮ್ಮ ಅಬ್ಜೆಕ್ಷನ್ಸ್ ಅಥವಾ ಆಕ್ಷೇಪಣೆಗಳೇನಾದರೂ ಇದ್ದರೆ ಅದನ್ನು ನೀವು ಹದಿಮೂರನೇ ತಾರೀಕುವರೆಗೂ ಕೂಡ ಅಪ್ಲೈ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಯಾವುದಾದ್ರೂ ಅಬ್ಜೆಕ್ಷನ್ ಇದ್ದರೆ ಅದಕ್ಕೆ ನೀವು ಸಂಬಂಧಪಟ್ಟಂತಹ ಪ್ರೂಫನ್ನು ಹಾಕಬೇಕಾಗತ್ತೆ. ಆದಷ್ಟು ಗೌರ್ಮೆಂಟ್ ಪುಸ್ತಕದಲ್ಲಿರುವಂತಹ ಮಾಹಿತಿಯನ್ನು ಇಟ್ಕೊಂಡು ಅಬ್ಜೆಕ್ಷನ್ ಹಾಕಿದರೆ ಅದಕ್ಕೆ ಅಂಕಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಓಕೆ, ಸೊ ಬಹಳಷ್ಟು ಜನರ ಪ್ರಶ್ನೆಗೆ ಉತ್ತರ ಸಿಕ್ಕಂತಾಗಿದೆ. ಈ ಈ ಬಾರಿ ಬೇಗನೆ ಕೀ ಉತ್ತರವನ್ನು ಬಿಡ್ತಿದ್ದಾರೆ. ಓಕೆ, ಬಹಳಷ್ಟು ಜನ ಕೇಳಿದ್ರಿ, ಮುಂದಿನ ವಾರ ಬಿಡ್ತಾರೆ ಅಂತ ಹೇಳಿದ್ವಿ. ಸೊ ಅದೇ ರೀತಿಯಾಗಿ ಮಾಹಿತಿ ಕೂಡ ಸಿಕ್ಕಿದೆ ನಿಮಗೆ. ನಾಳೆ ಕೀ ಉತ್ತರ ಸಿಗಲಿದೆ. ಎಲ್ರಿಗೂ ಆಲ್ the best. ನೀವು ಅಂದ್ಕೊಂಡಷ್ಟು ಅಂಕಗಳು ಬರಲಿ ಅಂತ ಹೇಳ್ತಾ ಈ ಒಂದು ಅಪ್ಡೇಟ್ ಮಾಹಿತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.